ಎಷ್ಟು ಕರೀತು ವ್ಯಾಪಾರ?
1.10.
1.10ಕ್ಕೆ. ಯಾವ ಹೋರಿಗಳು ಇವು? ಇವು ಹಳ್ಳಿಕಾರ ಹೋರಿಗಳು. ಹಾಂ ಹಾಂ. ಎಷ್ಟಕ್ಕೆ? 1.10ಕ್ಕ? ನೀವೆಷ್ಟು ಹೇಳಿದ್ರಿ? 1.5 ಹೇಳಿದ್ರಿ. ಅವ್ರು ಯಾವ ಊರವ್ರು ತೊಗೊಂಡೋಗ್ತಾರವರು? ಆಂಧ್ರದವರು, ಬಾಗೇಪಲ್ಲಿ ಹತ್ರ. ಯಾವ ಊರು ಯಜಮಾನ್ರ ನಿಮ್ಮದು?
ಯಾವ್ದೊಂದು ಹಳ್ಳಿ ಅಣ್ಣ.
ಪರವಾಗಿಲ್ಲ ಹೇಳಿ. ಗುಡಿಬಂಡ. ಹಾಂ, ನಾವು ನೋಡಿದ್ದೀವಿ, ನಾವು ಹತ್ಕಡೆಯವ್ರೆ. ಬೇಜಾರೇನು ಮಾಡ್ಕೊಂಬೇಡ್ರಿ, ನಾನೊಂದು ಯೂಟ್ಯೂಬ್ಗೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಹಾಂ, ನಮ್ಮ ರೈತರು ನೋಡಿ ಈ ಥರ ಹೋರಿಗಳು ಕಟ್ಕೊಂಬಂದು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಈ ಸರಿ ಏನು ಪರವಾಗಿಲ್ವಾ ಜಾತ್ರೆ? ಈ vidhurashwatha ಜಾತ್ರೆಯಲ್ಲಿ ಮೊದಲು ಜಾಗ ಜಾಸ್ತಿ ಇತ್ತು, ಈ ಸರಿ ಜಾಗನೇ ಕಡಿಮೆ ಆಗಿಬಿಟ್ಟಿದೆ. ಹಾಂ, ಮನೆಗಳ ಎಲ್ಲ ಕಟ್ಬಿಟ್ಟು ಜಾಗ ಎಲ್ಲ ಮಾರ್ಕೊಂಡ್ಬಿಟ್ಟು ನೋಡಿ ರೈತರೆಲ್ಲ ನೆರೆದಿದ್ದಾರೆ. ಹಾಗೆ ತೋರಿಸ್ತೀನಿ ನೋಡಿ.
ಜಾಗ ಕಮ್ಮಿ ಐತೆ.
ಮುಂದಿನ ದಿನಕ್ಕೆ ಇನ್ನೂ ನಿಮ್ಗೆ ಜಾಗ ಸಿಗೋದು ಜಾಸ್ತಿ ಜಾಸ್ತಿ ಆಗ್ಬಿಡ್ತದೆ.
ಅಲ್ಲಣ್ಣ, ಅಣ್ಣ ಜಾಗ ಕಮ್ಮಿ ಐತೆ.
ಹಾಂ ಹಾಂ ಹಾಂ
ಸುಂಕ ನೋಡ್ರೆ ಹೋಗೋ ಗಾಡಿಗೆ ಬರೋ ಗಾಡಿಗೆ ಎರಡಕ್ಕೂ ಹಾಕ್ತಾರೆ.
ಹಾಂ ಹಾಂ.
ಸುಂಕ ವಸೂಲಿ ಮಾಡ್ತಾರೆ. ಒಂದ್ ಕರೆಂಟ್ ಇಲ್ಲ,
ಒಂದು
ಕರೆಂಟ್ ಇಲ್ಲ,
ಒಂದ್ ನೀರಿಲ್ಲ,
ಕರೆಂಟ್ ಇಲ್ಲ, ಒಂದು ಮೇವಿಲ್ಲ.
ನೀರಿನ ವ್ಯವಸ್ಥೆ ಸರಿ ಇಲ್ಲ,
ಮೇವೇನಾದ್ರು ಕೊಡ್ತಾರಾ ಇಲ್ವಾ?
ಮೇವು ಕೊಡ್ಲಿಲ್ಲ,
ಮೇವೆಲ್ಲ
ಅಲ್ಲ ಸರ್, ಅವ್ರಿಗೇನು
ಹಾಂ,
ಮೇನ್ ಕರೆಂಟ್ ಇಲ್ಲ.
ಕೊಡಬೇಡ.
ಮೇವೇನಕ್ ಬೇಕು ನಮ್ಗೆ? ನೈಟ್ ಇರಕ್ ಆಗ್ತಾ ಇಲ್ವಲ್ಲ.
ಊಟ ತಿಂಡಿ ಎಲ್ಲ ಹೆಂಗೆ ಮತ್ತೆ ನೀವು?
ಇಲ್ಲ, ನಮ್ಮ ಓನ್ ತಗೊಳ್ತೀವಿ, ಅವ್ರೇನು
ಹಾಂ
ಅವ್ ಕೊಡ್ಬೇಡ.
ಕೊಡಬೇಡ ಸರ್.
ಹಾಂ,
ಮೇನ್ ಲೈಟಿಂಗ್ಸ್ ನೀರಿದ್ರೆ ಸಾಕು ನಮ್ಗೆ.
ಆಫ್ಟರ್ ಆಲ್ ಈಗ ನಾವು ಒಂದು ಜೊತೆ
ಹೌದು ಹೌದು.
ತಿರ್ಗಾ ಹೋಗ ಖಾಲಿ ಗಾಡಿಗೂ ಸುಂಕ, ಬರೋ
ಹೊಡ್ಕೊಬಂದು
ಹಾಂ, ಈ vidhurashwatha ಜಾತ್ರೆಯಲ್ಲಿ ಇದೊಂದು ಅವಸ್ಥೆ ಜಾಸ್ತಿ
ಗಾಡಿಗೂ ಸುಂಕ.
ಯಾವ ಜಾತ್ರೆಯಲ್ಲಿ ಇಲ್ಲ ಸರ್ ಅಷ್ಟು ಹೊರಗೆ ಜಾತ್ರೆ.
ಅನಿಸುತ್ತೆ.
ರೈತರು ಕೇಳಿದ್ರೆ ರೈತರು ಏನ್ ಮಾಡ್ತಾರೆ, ನಾವು ಟೆಂಡರ್ ಹೋಗಿದೀವಿ ಅಂತ ಹೇಳ್ತಾರೆ.
ಹಾಂ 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 ಹಾಂ.
ಅದ್ರೊಳಗೆ ಪೊಲೀಸ್ ಖರ್ಚು ಬೇರೆ, ಮಾಮೂಲಿ ವಸೂಲಿ ಮಾಡಕ್ ಬರ್ತಾರೆ.
ಪೊಲೀಸರು ಸಹ.
ಅಲ್ಲೇ ಅವ್ರು ನೋಡಿ ಸುಂಕ ಕಟ್ಕೊಂಡವ್ರು, ಅಲ್ಲೇ ಅವ್ರು ನೋಡ್ರಿ.
ಹಾ, ಗೊತ್ತಾ?
ಹಾಂ,
ನೀವು ಯೂಟ್ಯೂಬ್ ಚಾನಲ್ ಒಬ್ರು ಇಟ್ಕೊಂಡು
ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ, ಎಲ್ಲ ಸೇರ್ಸಿ ಹಾಕ್ತೀನಿ ನೋಡಿ. ರೈತರ ಕಷ್ಟ ಹೇಳ್ಕೊಂತ ಇದಾರೆ ಪಾಪ. ಇಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಸರಿಯಾಗಿ ಮೇವುಗಳು ಕೊಡ್ತಾರ ಇಲ್ವೋ ಗೊತ್ತಿಲ್ಲ ಪಾಪ.
ಸರ್
ಮೇವ್ ಕೊಡ್ತಾ ಇಲ್ಲ,
ಮೇವೇನ್ ಬೇಡಣ,
ಬೇಡ ಸ್ವಾಮಿ, ಅವ್ರ
ಮೇವ್ ಕೊಡ್ತಾ ಇಲ್ಲ,
ಊಟದ ವ್ಯವಸ್ಥೆ?
ಮೇವು ಬೇಡ, ಅವ್ರ ತಿಂಡಿನೂ ಬೇಡ,
ಊಟನೂ ಇಲ್ಲ.
ಊಟನೂ ಇಲ್ಲ.
ಊಟನೂ ಬೇಡ.
ನಮ್ಗೆ ಊಟ ಕೊಡ್ಬೇಡ, ಮೇವ್
ಏನ್ ನನಗೆ ನೈಟ್ ನಮ್ಗೆ
ನಮ್ಗೇನು ನಮ್ಮನ್ನ ಆರಾಮಾಗಿ ಬಿಟ್ರೆ
ಕೊಡ್ಬೇಡ,
ಕರೆಂಟ್ ವ್ಯವಸ್ಥೆ ಇಲ್ಲ,
ಸಾಕು
ಮೇನ್ ಕರೆಂಟ್
ಹಾಂ ಹಾಂ ಹಾಂ.
ನೀರಿನ ವ್ಯವಸ್ಥೆ ಇಲ್ಲ, ಅದೇ ಮೇನ್ ಪ್ರಾಬ್ಲಮ್.
ಯಾವ್ಯಾವ ಊರಿಂದ ಬಂದಿದ್ದೀರ ನೀವೆಲ್ಲ?
ಅಣ್ಣ ನಮ್ದು ದ್ರೋಣಕುಂಟೆ,
ನಾವೆಲ್ಲ ಜಾಸ್ತಿ
ಹಾಂ ಹಾಂ ಹಾಂ
ಕುರುಡಿ, ಹೊಸೂರು, ಇಡಗೂರು,
ದೊಡ್ಡಬಳ್ಳಾಪುರ,
ಹಾಂ ಹಾಂ.
ತೆಕ್ಕೇನಹಳ್ಳಿ, ಹಂಸಂದ್ರ, ಉಪ್ಪಾರಹಳ್ಳಿ, ಬೇಜಾನ್ ಹಳ್ಳಿ ಕಡೆ ಎಲ್ಲ ಬಂದಿದ್ದಾರೆ.
ಈ ಕಡೆ ಲೋಕಲಿಂದ ಜಾಸ್ತಿ ಜನ ಬಂದಿದ್ದೀರಾ,
ಆಂಧ್ರ ಕಡೆ ಬಂದಿದ್ದಾರೆ.
ಸರ್. ಲೋಕಲ್ ಅಲ್ಲ ಸರ್, ಸುಮಾರು ಎಲ್ಲ ತಾಲೂಕು ಜನನು
ಆಂಧ್ರ ಕಡೆಯವರು ಬಂದಿದ್ದಾರೆ. ಹಾಂ ಹಾಂ.
ಬೇರೆ ಬೇರೆ ಡಿಸ್ಟಿಕ್ ಇಂದನೂ ಬಂದವ್ರೆ ಅಣ್ಣ.
ಬರ್ತಾರೆ ನಮ್ಮ ಗೌರಿಬಿದನೂರು ತಾಲೂಕಲ್ಲಿ.
ಅಣ್ಣ ನಿಮ್ಮ ಹೆಸ್ರೇನಂದ್ರಿ?
ಅಣ್ಣ ಇವರು ಜಯಣ್ಣ. ಜಯಣ್ಣ
ಜಯಣ್ಣ ಅವ್ರು ಅಂತೇಳಿ. ಜಯಣ್ಣ ಅವ್ರ ಊರುಗಳು ತೋರಿಸ್ತೀನಿ ಒಂದು ನಿಮಿಷ, ಹಾಗೆ ನೋಡ್ಕೊಳ್ಳಿ. ಯಜಮಾನ್ರ ಏನೋ ಹೇಳ್ತಾ ಇದ್ರಲ್ಲ, ಹೇಳಿ ಇವಾಗ.
ಮಾತಾಡೋಣ.
ಅಲ್ಲ ಸರ್, ಇದು ಅವ್ರು ಊಟ ಕೊಡಬೇಡ, ನೀರು ಕೊಡಬೇಡ, ಏನು ಕೊಡಬೇಡ.
ಹಾಂ ಹಾಂ
ಈಗ ಒಂದು ಜೊತೆ ನಾವು ಇಲ್ಲಿ ತಂದು ಇಳಿಸ್ಬೇಕಾಗಿದ್ರೆ ಒಂದು ಜೊತೆಗೆ ಒಂದು ಸ್ಟಂಪು, ಒಂದು ಜೊತೆಗೆ ಹಿಡ್ಕೊಬರೋದು ಒಂದು ಜೊತೆ ಸ್ಟಂಪು
ಹಾಂ ಹಾಂ.
160 ರೂಪಾಯಿ
160 ರೂಪಾಯಿ ವಸೂಲಿ ಮಾಡ್ತಾರೆ ನಮ್ಮ ಹತ್ರ, ರೈತರ ಹತ್ರ.
ಯಾಕೆ?
ಒಂದು ಖಾಲಿ ಗಾಡಿ ಹೋದಾಗ ದುಡ್ಡು.
ಏನು ನಮ್ಮನ್ನು ಫೀಸ್ ಕಟ್ಸ್ಕೊಂಡು ಅವ್ರು ಟಿಕೆಟ್ ಕೊಟ್ಟಂಗೆ ಕೊಟ್ಟು ನಮ್ಮನ್ನು ಒಳಗೆ ಕರ್ಕೊಳ್ಳೋದು.
ಹ್ಞೂ ಹ್ಞೂ
ಅವ್ರದ್ದೇ ಏನಲ್ಲ ಜಾಗ ಇದು. ಏನು ಸರ್, ರೈತರದ್ದು ಜಾಗ, ರೈತರದ್ದು.
ಹ್ಞೂ ಹ್ಞೂ.
ಇಲ್ಲ ನಮಗೆ ಬೇರೆ ಸೌಲಭ್ಯಗಳು ಕೊಡಲ್ಲ, ಒಂದು ಲೈಟ್ ಬೆಳಕು ಕೊಡಲ್ಲ.
ಜಾಗ ಎಲ್ಲ ರೈತರದೇ. ಹಾಂ
ನಾವು ಒಂದು ಜೊತೆ ಇಲ್ಲಿಗೆ ತಂದು ಎತ್ತು ಮಾರಬೇಕು ಅಂದರೆ ಒಂದು ಶಾಮಿಯಾನಕ್ಕೆ ಬಂದು 2,000ರಿಂದ 3,000 ರೂಪಾಯಿ ಖರ್ಚು ಬರುತ್ತೆ ಒಂದು ಶಾಮಿಯಾನ್ಗೆ.
ಹಾಂ ಹಾಂ. ಎಲ್ಲ ನೀವೇ ಪೆಂಡಲ್ ಹಾಕೊಂಡು ನೀವೇ ವ್ಯವಸ್ಥೆ ಮಾಡ್ಕೊಂಡಿದ್ದೀರ.
ಹ್ಞೂನಣ್ಣ, ನಾವೇ ಹಾಕತ್ತೀವಿ.
ನಾವು ರಾತ್ರಿ ಆಗಲೂ ಈ ಇದರಲ್ಲಿ ಹುಳ ಇರ್ತೈತೆ, ಹುಟ್ರ ಇರ್ತೈತೆ,
ಹಾಂ,
ಮತ್ತೆ
ಏನೋ ನಮ್ಗೆ ಗೊತ್ತಿಲ್ಲ.
ಹೇಳೋಕ್ಕಾಗಲ್ಲ.
ಆದರೂ ಬಂದು ಈ ಜಾಗದಲ್ಲಿ ನಾವು ಒಂದು ಕಡೆ ಎಲ್ಲ ಒಂಥರ ನಮ್ಮ ಮನೆ ಥರ ಮಾಡ್ಕೊಳ್ಬೇಕಲ್ಲ.
ಹಾಂ ಹೌದು.
ಮನೆ ಥರ ಮಾಡಿಕೊಂಡು ನಮ್ಮ ಮೆತ್ತಿಗೆ ಅದಕ್ಕೆ ಏನು ಬೇಕೋ ಅದ್ರಲ್ಲಿ ಅಲ್ಲಿ ಜಾಗ ಮಾಡ್ಕೊಳ್ಬೇಕಾದ್ರೆ ನಾವು 3-4 ಸಾವಿರ ಶಾಮಿಯಾನಕ್ಕೆ ಕೊಟ್ಟು ಅವ್ನ ಸೌಲಭ್ಯ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ. ಹಾಂ,
ಅದಕ್ಕೂ ಇವ್ರು ಸುಮ್ಮನೆ ರೈತರ ಹೆಸರು ಹೇಳ್ತಾರೆ, ಆಗ್ಲೇ ರೈತರಿಗೆ ಏನು ಸೌಲಭ್ಯಗಳಿಲ್ಲ.
ರಬ್ಬರ್ ಇಲ್ಲ ಅವ್ರ ಹತ್ರ, ರಬ್ಬರ್ ಇಲ್ಲ. ಕವರ್ ಕೊಡಿ ಯಾರನ್ನ.
ಸೌಲಭ್ಯಗಳು ಸಿಗಲ್ಲ.
ಹಾಕಣ ಎರಡಕ್ಕೂ.
ಅವ್ರ ನೀರು ಕೂಡ ಹೊಡಿಬೇಡ ಸರ್.
ಹಾಂ,
ನಾವೇ ರೈತರು ಒಂದು ಎಲ್ಲರೂ ಸೇರ್ಬಿಟ್ಟು ಒಂದು 10 10 20 20 ಹಾಕೊಟ್ರೆ ನಾವು ನೀರು ಹೊಡ್ಸ್ಕೊಬಿಡ್ತೀವಿ.
ಬೇಡ, ಒಂದಕ್ಕೆ ಹಾಕಣ.
ಹೌದು ಹೌದು.
ಒಂದಕ್ಕೆ ಹಾಕಿ ನಿಧಾನ ಸಿಂಗಲ್ ಹಾಕ್ಬಿಡಿ, ಡಬಲ್ ಹಾಕ್ಬೇಡ.
ನಮ್ಗೆ ಅಷ್ಟೊಂದು ಬೇಜಾರಾಗ್ಬಿಟ್ಟೈತೆ ಈ ಜಾತ್ರೆನ.
ನೋಡಿ ಯಜಮಾನ್ರು ಹೇಳಿದ್ರು.
ಸಿಂಗಲ್ ಹಾಕ್ಸಿ ಬಿಡು.
ಯಜಮಾನ್ರು ನಿಮ್ಮ ಹೆಸ್ರೇನಂದ್ರೆ?
ರಾಜಣ್ಣ ಅಂತ
ರಾಜಣ್ಣ ಅಂತ ಹೇಳಿ. ನಿಮ್ಮ ಊರು ಯಾವುದಂದ್ರೆ?
ಸರ್, ಹಂಸಂದ್ರ.
ಹಂಸಂದ್ರದವರು. ನೋಡಿ ಯಜಮಾನ್ರು ಹಂಸಂದ್ರ ರಾಜಣ್ಣ ಅವರು ಒಳ್ಳೆ ಮಾಹಿತಿ ಕೊಡ್ತಾ ಇದ್ದಾರೆ. ನೋಡಿ ಈ ಜಾತ್ರೆಯಲ್ಲಿ ಜನಗಳು ಮತ್ತು ಇಲ್ಲಿ ಸುಂಕ ಕಟ್ಸ್ಕೊಳ್ಳೋರು, ಇಲ್ಲಿ ದೇವಸ್ಥಾನದ ಸಮಿತಿಯವರು ನೋಡ್ರಿ ಯಾವ ಥರ ವ್ಯವಸ್ಥೆ ಮಾಡಿದ್ದಾರೆ ಅಂತೇಳಿ ಎಲ್ಲ ಹೇಳಿದ್ರು ನಮ್ಗೆ ವಿವರವಾಗಿ.
ಎದ್ದೋಳು ಎದ್ದೋಳು, ನಿಂತ್ಕ ನಿಂತ್ಕ ನಿಂತ್ಕೊಂಡು ಕೊಡು. ಅವ್ರು ಕೊಡ್ತಾರೆ, ಅವರು ದನಿನವ್ರು ಕೊಡು. ಬಾರಣ ಖುಷಿಯಾಗಿ ಇಸ್ಕೋಣ.
ನೋಡಿ.
ನೋಡಿ ಸರ್, ಇದೆ ಅಲ್ಲ,
ಏ ಬೇಡ.
ಹಾಂ ಹಾಂ, ಹೌದು ಹೌದು
ಒಂದು ಶಾಮಿಯಾನಿಗೆ 2-3 ಸಾವಿರ ರೂಪಾಯಿ ಕೊಡ್ತೀವಿ ಬರೇ 3 ದಿವಸಕ್ಕೆ.
ಹೌದು.
ಏನು ಆದ್ರೂ ಕೂಡ ನಾವು ಇಷ್ಟೆಲ್ಲ ಮಾಡಿದ್ರು ಕೂಡ
ನಾವು ಹೇಳ್ತೀವಿ, ಅವರು ಇದು ಮಾಡಿಲ್ಲ, ಮೋಸ ಮಾಡಿಲ್ಲ ಅವರು.
ಹಾಂ
ನಾವು ಅವ್ರು ಹೇಳ್ತೀವಿ ಕಾರಣ ನಿಯತ್ತ ಕೊಟ್ಟಾರ ಪಾಪ.
ಅವ್ರ ನೀರು ಕೂಡ ಕೊಡಬೇಡ ಅಂತೀವಿ ನಾವು. ಅಷ್ಟು ಬೇಜಾರಾಗ್ಬಿಟ್ಟಿದೆ.
ಹಾಂ ಹಾಂ. ಎಲ್ಲರೂ ಒಂದು ಸರಿ ಹಂಗೆ ನಿಂತ್ಕೊಂಬಿಡ್ರಿ, ಒಂದು ಫೋಟೋ ಇಟ್ಕೊಂಬಿಡ್ತೀನಿ ಹಂಗೆ.
ಓ ಬಿಡೋಣ, ಅವರು ಕೊಟ್ಟ ನೀವು ತಗೊಂಡಿದ್ರೆ
ಅಣ್ಣ ಒಂದೇ ಸರಿ ಹಂಗೆ ನಿಂತ್ಕೊಂಬಿಡ್ರಿ, ಫೋಟೋ ಒಂದು ಇಟ್ಕೊಂಬಿಡ್ತೀನಿ.
ದಳ್ಳಾಳಿ ಅವ್ರು ಕೇಳ್ಕೊಡ್ರೆ. ಬರೇ ಇರಂಗೆ ಸಮಾಧಾನ ಮಾಡ್ಕಂಗ.
ರಾಜಣ್ಣವ್ರೆ ಇನ್ನು ಸ್ವಲ್ಪ ಮುಂದೆ ಬನ್ನಿ ನೀವು. ನೋಡಿ ಇವ್ರು ಓರಿ ಯಜಮಾನ್ರು, ಇವ್ರದ್ದೇ ಓರಿಗಳಿರೋದು. ಆ ಓರಿಗಳು ತೋರಿಸಿ ನಿಮಗೆ. 1.10 ಅಣ್ಣ, 1.10 ಕರೆದೈತೆ ವ್ಯಾಪಾರ. ಈ ಜಾತ್ರೆಯಲ್ಲಿ ವ್ಯಾಪಾರಗಳೇನೋ ಚೆನ್ನಾಗಿ ನಡೀತಾ ಇದ್ದಾವ, ಪರವಾಗಿಲ್ವಾ?
ಮಾಲಕ್ ತಕ್ಕಂತೆ ವ್ಯಾಪಾರಗಳು ಸರ್.
ಹಾಂ, ಹಾಗಾಗಿ ಮಾಲ್ಗೆ ತಕ್ಕಂತೆ ವ್ಯಾಪಾರಗಳು. ಓರಿಗಳು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಹಾಗೆ ಇವೇನೇ ರಾಜಣ್ಣವ್ರೆ ನಿಮ್ಮ ಓರಿಗಳು? ಆವಾಗಲೇ ಇಟ್ಕೊಂಡು ರೆಡಿ ಆಗಿದ್ದೀರಾ ಯಜಮಾನ್ರ ಹೊಡ್ಕೊಂಡೋಗಕ್ಕ? ನೋಡಿ ಹಳ್ಳಿಕಾರ್ ಓರಿಗಳಿವ, ಹಿಡ್ಕೊಳ್ರಿ ಒಂದು ನಿಮಿಷ. ಹತ್ರ ಒಬ್ರು ಈ ಕಡೆ ಒಬ್ರು. ನೋಡಿ ಓರಿಗಳು ಹಿಡ್ಕೊಂಡು ಅವ್ರವ್ರ ಓರಿ ಜೊತೆ ನಿಂತ್ಕೊಂಡಿರ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಹಳ್ಳಿಕಾರ್ ಓರಿ ಈ ಜಾತ್ರೆಯಲ್ಲಿ ಸ್ಪೆಷಲ್ಲು ಅಲ್ವ್ರಾ? ತುಂಬ ಸಂತೋಷ ಆಗುತ್ತೆ ಈ ಓರಿಗಳು ನೋಡೋಕೆ. ನಾನು ಘಾಟಿ ಜಾತ್ರೆದೆಲ್ಲ ಮಾಡಿದ್ದೀನಿ, ವರ್ತೂರವ್ರದ್ದೆಲ್ಲ ಒಂದು ವಿಡಿಯೋ ಮಾಡಿದ್ದೀನಿ. ವರ್ತೂರವ್ರ್ಗ ತುಂಬ ಸಂತೋಷ ಆಗುತ್ತೆ ಅವ್ರದ್ದು. ಅವ್ರು ಈ ಜಾತ್ರೆಗೆ ಬರ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಇವ್ರು ಈ ಜಾತ್ರೆಗೆ ಬರಲ್ಲ ಬಿಡ್ರಿ. ಹಾಗಾಗಿ ತೋರಿಸ್ತಾ ಇದ್ದೀನಿ. ರಾಜಣ್ಣ ಅವರು ಹಿಡ್ಕೊಂಡು. ಯಜಮಾನ್ರೆ ತಗೊಂಡಿರೋರು ಯಾರು? ಅವ್ರು ಕರೆಸ್ರಿ, ಅವ್ರು ಕರೆಸ್ರಿ ಒಂದು ನಿಮಿಷ,
ಏನ ಏನ ರಾಂಡ ಇಲ್ಲಿ
ಒಂದೇ ನಿಮಿಷ ಬಾ.
ಪಂಚ ಬಿಡೋಣ, ಪಂಚ ಬಿಡೋಣ.
ಅವರೇ ಅವರೇ ತಗೊಂಡಿರೋದು ಅವರೇ ಅವರೇ ಅಣ್ಣ ತಗೊಂಡಿರೋದು.
ಅವರೇ ತಗೊಂಡಿರೋದು.
ನೋಡಿ ತಗೊಂಡಿರೋರು ಯಜಮಾನ್ರು. ಅಣ್ಣ ನಿಮ್ದು ಯಾವ್ರಂದ್ರೆ ಗುಡಿಬಂಡೆ ಹತ್ರ తిమ్మాపురం.
తెలుగులోనే మాట్లాడు పర్వాలే.
పర్వాలేదు పర్వాలేదు, ఎట్లన్నా మాట్లాడండా నడుస్తుంది. ఈ జాతరలో కొన బార్డర్లో ఉండము, దానికి అందరికీ చూపిస్తామని చెప్పి వచ్చినాను. ఏమమ్మా చేతిలో ఏంటో మేము చేస్తాము, ఆయన ఇంకా ముందు దినాల్లో ఇట్లా కట్టుకొని రండా. ತುಂಬ ಧನ್ಯವಾದಗಳು ಸ್ನೇಹಿತರೆ. ನೋಡಿ ಓರಿ ಹಿಡ್ಕೊಡ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ.
ಬಿಡ ಬಿಡ ಇರ್ಲಿ. ಯಾರು ನಾಗಣ್ಣ ವಿಡಿಯೋ ಅಪ್ ಮಾಡ್ಬಾರ್ದು, ವಿಡಿಯೋದ ಬರ್ತಾ.
ರೈತರು ಪಾಪ ಬೀಡಿ ಕುಡಿದ್ರಿ ಇನ್ನೇನು ಮಾಡ್ತಾರೆ ಹೇಳ್ರಿ? ಹಾಂ, ಪಾಪ ನೀವೇನು ಸಿಗರೇಟ್ ಕುಡಿಯೋಕ್ಕಾಗತ್ತೆ? ಹಾಂ, ಪಾಪ ಓರಿಲಿ ಹಿಡ್ಕೊಂಡು ನೋಡಿ ಬಿಚ್ಕೊಡ್ತಾ ಇದಾರೆ ಯಜಮಾನ್ರಿಗೆ. ಇವಾಗ ಹಿಡ್ಕೊಡ್ತಾರೆ. ಅಣ್ಣ ಹಿಡ್ಕೊಡ್ರಿ, ಕೈಯಲ್ಲಿ ಹಿಡ್ಕೊಟ್ಬಿಡ್ರಿ. ಹಾಂ ಹಾಂ,
ಬಿಡ್ಬಿಡ.
ಏನ್ ಮಾಡ್ತಾರೆ ಅವರು ಲಾಸ್ ಮಾಡ್ಕೊಂಡ್ರು ಪಾಪ.
ಏನು ಮಾಡೋಕ್ಕಾಗಲ್ಲ, ಏನೋ ವ್ಯಾಪಾರ ಅರ್ಧೈತೆ. ತುಂಬ ಸಂತೋಷ. ಹೀಗೆ ಇನ್ನೊಂದು ಐದಾರು ಜೊತೆ ಓರಿ ತೋರಿಸ್ತೀನಿ, ಹಾಗೆ ಬನ್ನಿ. ಈ ಜಾತ್ರೆಯಲ್ಲಿ ಏನಿದೆಯೋ ಎಲ್ಲ ತೋರಿಸ್ತೀನಿ. ಇನ್ನೊಂದು ಎಷ್ಟು ದಿವಸ ಇರ್ಬೋದಣ್ಣ?
ಇವತ್ತು ಲಾಸ್ಟ್.
ಅಷ್ಟೇ, ನಾಳೆ ಬರ್ತೀನಿ ಬಿಡ್ರಿ.
ನಾವು
ನೋಡಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ಮುಗೀತು, ಹೊಡ್ಕೊಟ್ಟು ಕಳಿಸ್ತಾ ಇರ್ತಾರೆ.
ಆಂಧ್ರದವ್ರು ಹಂಗೆ ಹೊಡೆಯೋದು ಅವರು.